ನಾನು ಎಸ್ ಸಿ ಜನಾಂಗ ಸೇರಿದ್ದೀನಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ಅಕ್ಷರ ತೋರಿಸಿ ಒಂದ ಅಕ್ಷರ ಅಲ್ಲ ನನ್ನ ರೆಪ್ರೆಸೆಂಟೇಶನ್ ಗೆ ಬೆಲೆನೂ ಇಲ್ಲ ಸರ್ ಹಾ ಎಸ್ ಸರ್ ಇನ್ಸ್ಟಿಗೇಶನ್ ಆಫ್ ಪ್ರಕಾಶ್ ಹ್ಮ್ ಎಸ್ ಸರ್ ವೆರ್ ಇಸ್ ರೆಪ್ರೆಸೆಂಟೇಶನ್ ರೆಪ್ರೆಸೆಂಟೇಶನ್ ಅನೆಕ್ಷರ್ ಅಲೋಕ್ ಮೋಹನ್ ಅಲ್ಲ ಅದಲ್ಲ ಅದು ಅವ್ರು ನಾವು ಫಸ್ಟ್ ನಮ್ ಕಂಪ್ಲೇಂಟ್ ನ ತಗೊಳ್ತಾ ಇಲ್ಲ ಪೊಲೀಸ್ ಸ್ಟೇಷನ್ ಅಂತೇಳಿ I have the petition has been given to the DGIG. All right. You and thereafter, it has been referred to 386 of 23 is your complaint? Yes, my lord. All right. And then, my lord, I made a representation on 2011-23. Hmm. It's handwritten in page number 34, my Hmm. The typo copy it. Have uh, charge sheet? I have they a charge sheet. sheet investigation. I representation. that's all right. If... What is your representation for? ನಾನು ಎಸ್ ಜನಾಂಗಕ್ಕೆ ಸೇರಿದ್ದೀನಿ ನನಗೆ ಈ ತರ ತೊಂದರೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ನನ್ನ ಕಂಪ್ಲೇಂಟ್ ಈಗ ಈ ಫೈ ಗಿವ್ ಅ ಫೈಂಡಿಂಗ್ ದಟ್ ಎ ಪಾಸರ್ ಬೈ ವಿತೌಟ್ ಇಂಟೆನ್ಶನ್ ಅಂಡ್ ನಾಟ್ ನೋಯಿಂಗ್ ಯು ದಟ್ ಯು ಬಿಲಾಂಗ್ ಟು ಸೋ ಅಂಡ್ ಸೋ ಅಲ್ಲ ಅವ್ರಿಗೆ ಗೊತ್ತಿದೆ ಅವ್ರು ನಮ್ಮ ವೀರ್ಸ್ ನಮ್ಮ ಪಕ್ಕದ ಹಳ್ಳಿಯವರು ಅಂತಾನೆ ನಾವು ಹೇಳಿದಿವಿ ಯು ಸೆಡ್ ಈಸ್ ಅ ಪಾಸರ್ ಬೈ ಅಲ್ಲ ಅಂದ್ರೆ ರೋಡ್ ಅಲ್ಲಿ ಬರ್ತಾ ಇದ್ದಾಗ ಅಂತ ನಾವಲ್ಲಿ ಪಟಾಕಿ ಸೆಲೆಬ್ರೇಷನ್ ಇದ್ದೀವಿ ಆ ಟೈಮ್ ಅಲ್ಲಿ ಬಂದು ಅವರು ಅಬ್ಸ್ಟ್ರಕ್ಷನ್ ಮಾಡಿ ಗಲಾಟೆ ಮಾಡಿ ಅದು ಒಂದು ಸಣ್ಣ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ವಾಮಿ ಎಗೇನ್ ಲೇಟ್ರಾನ್ ಈ ಬ್ರಿಂಗ್ ಆಲ್ ಪರ್ಸನ್ಸ್ ಐ ಪ್ರೊಡ್ಯೂಸ್ ಫೋಟೋ ಅದಕ್ಕೆ ಬೇರೆ ಆಗಿದೆಯಲ್ಲ ಅಲ್ಲ ಅದ್ರಲ್ಲಿ ಅಷ್ಟು ಜನ ಒಂದು ಇಟ್ ಇಟ್ ಇಸ್ ಓನ್ಲಿ ಶೀಟ್ ಶೀಟ್ ಹಾಕ್ಬೇಕಾದ್ರೆ ದೇ ಫೈಂಡ್ ಇನ್ ಇನ್ ಇನ್ವೆಸ್ಟಿಗೇಷನ್ ಟು ಬಿ ವರ್ಕ್ ವರ್ಕ್ ವಿಲ್ ಇಲ್ಲಿ ಕೊಟ್ಟಿರೋದು ಆ ರೀತಿ ಇದೆ ಫೈಲ್ಡ್ ಆಲ್ರೆಡಿ ಆಲ್ ದಿಸ್ ಆಗಿರೋ ಬಗ್ಗೆ ಗೊತ್ತಿಲ್ಲ ಐ ಫೈಲ್ ದಿಸ್ ಪಿಟಿ ಮೈ ರೆಪ್ರಸೆಂಟೇಷನ್ ಟ್ವೆಂಟಿ ಟ್ವೆಂಟಿ ಟು ಟ್ವೆಂಟಿ ತ್ರೀ So now the charge sheet is filed. I will have to order further investigation if I if addition of offences. My, my representation is prior to. It's file over. The charge sheet, sheet filed. File already. Sir, now I cannot say that you should add those offences unless I direct further investigation. Your representation has spent itself. It's over now. Lord, there sheet is number an in endorsement stating that. Uh, yes. a charge sheet. 12 charge sheet copy copy. And one twelve twenty there is an endorsement. That endorsement I have been challenged before the Honorable Court. That's all right, sir. Charge sheet file murder the ten six twenty four. Recently they have filed a charge. Uh, Recently they have filed. Uh -huh. But now if I have to add direct addition of offenses, I cannot straight away do it unless I in fact his representation to director general of police where he is making allegations no, no, that no. his case has not been registered. ಬಿಗಿನಿಂಗಲ್ಲೇ ಕೊಟ್ಟಿದ್ದೀವಿ நீ நான் வந்து ஜனாங்க ಆಮೇಲೆ ಏನಿಲ್ಲ ಅಲ್ಲ ತೋಟಕ್ಕೆ ಹೋಗಿ ನಾನು ಬರತೆ ಎಂಬ ಸ್ನೇಹಿತನ ಜೊತೆ ತೋಟಕ್ಕೆ ವಾಪಸ್ ಬಂದು ಸ್ವಲ್ಪ ಹೊತ್ತು ಆಟ ಆಡ ಹೋಗುತ್ತೇವೆ ಅಂತ ತಿಳಿಸಿದ್ರು ಬೈಲಪ್ಪನ ಮನೆಯಿಂದ ಬರುತ್ತಿದ್ದ ಗಿರಿಪುರದ ಪಂಚಾಯತಿ ಸೇರಿದ್ದ ಮೆಂಬರ್ ಪ್ರಕಾಶ್ ಅವರು ಮೂರ್ ಬಂದು ನಾನು ಯಾರು ಎಂದು ಕೇಳಿದ್ರು ವೀರಸಾಗಿದವನು ಇಲ್ಲಿ ಶೀಲಾ ಮೇಡಮ್ ತೋಟದಲ್ಲಿ ಕೆಲಸ ಮಾಡಲು ಬಂದಾಗ ಎಂದಾಗ ಅವ್ಯ ಶಬ್ದಗಳಿಂದ ಬೈದು ಒಡೆದರು ಆಮೇಲೆ ಶೀಲಾ ಮೇಡಮ್ ಅವರು ಒಳಗಿಂದ ಓಡಿ ಬಂದು ನನ್ನನ್ನು ಕರೆದುಕೊಂಡು ಒಳಗೆ ಹೋಗಿ ಪೊಲೀಸ್ ಠಾಣೆಗೆ ಹೋಗೋಣ ನಡೆಯಿರಿ ಎಂದರು ಅದಕ್ಕೆ ಪ್ರಕಾಶಪ್ಪ ಮತ್ತು ಮೂರ್ತಿ ಆಚಾರಿ ಪಳ್ಳ್ಯದ ಗಿರಿಪುರದ ಹುಡುಗರನ್ನು ಕರೆಸಿದರು ಮೇಡಮ್ ಗೇಟ್ ತೆಗೆಯಲಿಲ್ಲವೆಂದು ನನ್ನನ್ನು ಅಟ್ಟಾಡಿಸಿ ಒಡೆದಿರುತ್ತಾರೆ ಐದು ಜನರಿದ್ದವರು ಸುಮಾರು ಜನ ಆರು ಅರವತ್ತೈದು ಎಪ್ಪತ್ತು ಜನ ಸೇರಿ ಕೈಗೆ ಸಿಕ್ಕ ದೊಣ್ಣೆ ಮರದ ರಂಬೆಗೆ ಕಬ್ಬಿಣದ ನಿಂದ ಒಡೆದು ಅಲ್ಲಿದ್ದ ಶೀಲಾ ಮೇಡಮ್ ಮತ್ತು ಅವರ ತಾಯಿ ಜಯಲಕ್ಷ್ಮಿ ಅವರ ಮಗ ಭರತನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಕದ ಹಾಕಿಕೊಂಡಿದ್ದಾರೆ ನನ್ನನ್ನು ಎಳೆದುಕೊಂಡು ಹೋಗಿ ಆಟೋದಲ್ಲಿ ಕೂರಿಸಿಕೊಂಡು ದೂರ ಕರೆದುಕೊಂಡು ಹೋಗಿ ಒಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು ಅಷ್ಟರಲ್ಲಿ ಶೀಲಾ ಮೇಡಮ್ ಪೊಲೀಸ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಸ್ಟೇಷನ್ಗೆ ಹೋದರು ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ ಪ್ರಕಾಶ್ ನಂಬರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಶಬ್ದಗಳಿಂದ ಬೈದು ನನಗೆ ಒಡೆದರು ಪೊಲೀಸರು ನನಗೆ ಬೂಡ್ಸ್ ಕಾಲ್ನಲ್ಲಿ ನಲ್ಲಿ ಒಂದು ಮೂಲೆಯಲ್ಲಿ ಕೂರಿಸಿದರು ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ಆಂಬುಲೆನ್ಸ್ ನಲ್ಲಿ ಕರೆದುಕೊಂಡು ಹೋದರು ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ ಅರವತ್ತೈದು ಎಪ್ಪತ್ತು ಜನ ಬಂದಿದ್ದರು ನನ್ನ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ಸ್ಟೇಷನ್ ನಲ್ಲಿ ಬೂಟ್ ನಲ್ಲಿ ಒದ್ದು ಹೊಡೆದು ಅಷ್ಟು ಜನರ ಮುಂದೆ ಅವರು ಕೂಡ ಅವಮಾನಿಸಿದರು ನಾನು ಎಷ್ಟು ಜನಕ್ಕೆ ಸೇರಿದವನು ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ ಪಿ ಯು ಸಿ ಎಕ್ಸಾಮ್ಸ್ ತೆಗೆದುಕೊಂಡಿದ್ದೇನೆ ನನ್ನ ತಾಯಿ ಅಜ್ಜಿ ಬಹಳ ಎದುರಿದ್ದಾರೆ ಗಲಾಟೆಯಲ್ಲಿದ್ದ ಜನರು ಆ ಅರವತ್ತೈದನ ಎಪ್ಪತ್ತು ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ ಮೊಮ್ಮಗ ನಮ್ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಹೆದರಿದ್ದಾರೆ ಆದರೆ ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರರಂದು ನಡೆದ ಘಟನೆ ಪೂರ್ತಿ ಶೀಲಾ ಮೇಡಮ್ ಅವರ ತೋಟದ ಸಿಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ತನಿಖೆ ಸಮಯದಲ್ಲಿ ಕೊಡುತ್ತೇನೆ ನನ್ನ ತಪ್ಪು ಏನು ಇಲ್ಲದಿದ್ದರೂ ಅವ್ಯ ನನಗೆ ಬೈದು ಕುಡಿದ ಮೇಲಿನ ಇದ್ದ ಪ್ರಕಾಶಪ್ಪ ಮೂರ್ತಿ ಇತರರು ಆ ಅರವತ್ತೈದು ಎಪ್ಪತ್ತು ಜನ ಕುಡಿದು ಅಮಲಿದ್ದವರು ಕರೆಸಿ ಎಲ್ಲರೂ ದೊಣ್ಣೆ ಮತ್ತು ಮರದ ರೆಂಬೆ ಕಬ್ಬಿಣದ ರಾಡ್ ನಿಂದ ಕೈಗೆ ಸಿಕ್ಕಿದ್ದ ತೆಗೆದುಕೊಂಡು ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದರು ನಾನು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಬರೆದಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಿ ಸಾಯಿಸಿ ಬರಲು ತೀರ್ಮಾನಿಸಿದರು ಮೇಡಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಹ್ ದಾಖಲಿಸಿದ್ದರೆ ನೋವಿನಿಂದ ನಾನು ಸಾಯುತ್ತಿದ್ದೆ ನನಗೆ ಕೈ ನೋವು ಮತ್ತು ಕಂಪ್ಲೇಂಟ್ ಬರೆಯಲು ಕಷ್ಟವಾದ್ದರಿಂದ ಹದ್ನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರು ನಡೆದ ಘಟನೆ ಏನಾದರೂ ವಿಳಂಬವಾಗಿ ಪತ್ರ ಬರೆಯುತ್ತಿದ್ದೇನೆ ನಾಟ್ ಒನ್ ಸ್ಪೆಕ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ಜಾತಿ ನೀವು ಹೇಳದೆ ಹೋದ್ರೆ ಅವ್ರ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ ಸಬ್ಸಿಕ್ವೆಂಟ್ ಆಗಿ ಆದ್ಮೇಲೆ ನನ್ನ ರೆಪ್ರೆಸೆಂಟೇಶನ್ ಕೊಟ್ಟಿದ್ದೀನಿ ಸ್ವಾಮಿ ಅದೇನೆ ಇಪ್ಪತ್ತು ಹನ್ನೊಂದ್ರಲ್ಲಿ ಕೊಟ್ಟಿರುವಂತದ್ದು ಈಗ ನಾನು ಏನು ಇಪ್ಪತ್ತು ಹನ್ನೊಂದೇ ಓದಿದ್ ನೀವೀಗ ಹೌದು ಎಲ್ಲಿದೆ ಅಲ್ಲ ನನ್ಗೆ ಒಂದು ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲಲ್ಲ ಯು ಬಿಲಾಂಗ್ ಟು ದಟ್ ಕಾಸ್ಟ್ ನಿಜ ಅದು ಹೇಳ್ತೀರಾ ನೋಡಿ ಸರ್ లీర్మిట్ ఆల్ దట్ అదర్ థింగ్స్ దే హన్ ఫేస్ ఇట్ నాట్ అట్రాసి ఏర్లీ బికాస్ యూ బిలాంగ్ టుస్ట్ ఇట్ క్యాండ్ బి ఇన్లూడెడ్ అన్నీ In any manner with regard to. You can't read that in isolation. First male nodi. Section mm. 3. Yes. Okay. Who are not being a member of a scheduled caste or scheduled tribes. So. Mm. Puts any mm. um, inedible or ob obnoxious substance. Other yeah, Probably he can bring the offense under Section 3.2VA. Mm. Even for that, he has to say. ಬಗ್ಗೆ ಬಂದಿದೆ ಈಗಲ್ಟ್ ಮಾಡು ಬಿಲಾಂಗ್ ಟು ದಟ್ ಕಾಸ್ಟ್ ಅಂತ ನಿಮ್ಗೆ ಹೊಡೆದು ಬೈದು ಮಾಡಿದ್ರೆ ಬೇರೆ ಇಂದಿ ಆಲ್ಟರ್ಕೇಶನ್ ಅದು ಈ ಆಕ್ಟ್ ಇರೋದೇ ಹೆಂಗ ಸರ್ ಏನ್ ಮಾಡಕ್ಕಾಗುತ್ತೆ ಹಿತೇಶ್ವರ್ ಇಟ್ ಬಿ ವೇ ನೀವು ಎಲ್ಲಾದ್ರೂ ಒಂದು ಒಂದು ಸೆಂಟೆನ್ಸ್ ಇದೆ ಬೈ ಫರ್ದರ್ ಇನ್ವೆಸ್ಟಿಗೇಷನ್ ನೀಡೆಸ್ಟ್ರೇಟ್ ಮುಂದೆ ನಾನು ಅದ್ರ ಬಗ್ಗೆ ಹೇಳಿ ಅವ್ರ ಆ ನಂತರದಲ್ಲಿ ಅದನ್ನ ಸ್ಪೆಷಲ್ ಕೋರ್ಟ್ ಕಳ್ಸಕ್ ಸರ್ I have to file a private complaint account. Mm -hmm.